2025ರಲ್ಲಿ ಈ ರಾಶಿಯವರಿಗೆ ಉದ್ಯೋಗದಲ್ಲಿ ಜಾಕ್ ಪಾಟ್, ಪ್ರಮೋಷನ್ ಪಕ್ಕಾ. ಹೊಸ ವರ್ಷದಲ್ಲಿ ಉದ್ಯೋಗದ ವಿಚಾರದಲ್ಲಿ ಈ ಜಾತಕದವರ ಅದೃಷ್ಟ ಖುಲಾಯಿಸಲಿದೆ. ಯಾರೆಲ್ಲ ಅದೃಷ್ಟವಂತರು ಎನ್ನುವುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಬರ್ತಾ ಇದೆ ಹಾಗೂ ಪ್ರತಿಯೊಬ್ಬರು ಕೂಡ ಪ್ರತಿ ಬಾರಿ ಹೊಸ ವರ್ಷ ಬಂದಾಗ ತಮ್ಮ ಹೊಸ ವರ್ಷ ಯಾವ ರೀತಿಯಲ್ಲಿ ಇರುತ್ತೆ, ಅದರಲ್ಲೂ ವಿಶೇಷವಾಗಿ ಹಣ ಸಂಪಾದನೆ ಮಾಡುವಂತಹ ಮೂಲಗಳಾಗಿರುವಂತಹ ವ್ಯಾಪಾರ ಹಾಗೂ ಉದ್ಯೋಗ ಯಾವ ರೀತಿಯಲ್ಲಿ ಇರುತ್ತೆ ಎನ್ನುವುದನ್ನು ತಿಳಿದುಕೊಳ್ಳಲು ಉತ್ಸುಕರಾಗಿರುತ್ತಾರೆ. ಅದೇ ರೀತಿಯಲ್ಲಿ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ 2025ರಲ್ಲಿ ಉದ್ಯೋಗದ ದೃಷ್ಟಿಯಲ್ಲಿ ಯಾವೆಲ್ಲ ರಾಶಿಯ ಜಾತಕದವರಿಗೆ ಶುಭ ಫಲಿತಾಂಶಗಳು ಕಾದಿವೆ ಎನ್ನುವುದನ್ನು ತಿಳಿಯೋಣ. 1. ವೃಷಭ ರಾಶಿ. ಮಾರ್ಚ್ನಲ್ಲಿ ಶನಿ ಬಲ ಹಾಗೂ ಮೇನಲ್ಲಿ ಗುರುಬಲ ಇರುವ ಕಾರಣದಿಂದಾಗಿ ವೃಷಭ ರಾಶಿಯವರಿಗೆ ಹೊಸ ವರ್ಷ ಎನ್ನುವುದು ಪ್ರತಿಯೊಂದು ರೀತಿಯಲ್ಲಿ ಕೂಡ ಶುಭ ಫಲಿತಾಂಶವನ್ನು ಕರುಣಿಸಲಿದೆ. ಮೇವರೆಗೆ ರಾಹುವಿನ ಬಲ ಕೂಡ ನಿಮಗೆ ಇರಲಿದೆ. ನಿಮ್ಮ ನೆಚ್ಚಿನ ಕೆಲಸವನ್ನು ಹುಡುಕುತ್ತಾ ಇದ್ದರೆ, ಅದರಲ್ಲೂ ವಿಶೇಷವಾಗಿ ವಿದೇಶದಲ್ಲಿ ಕೆಲಸ ಮಾಡುವಂತಹ ಅವಕಾಶ ಈ ಸಂದರ್ಭದಲ್ಲಿ ವೃಷಭ ರಾಶಿಯವರಿಗೆ ದೊರಕುವಂತಹ ಸಾಧ್ಯತೆ ದಟ್ಟವಾಗಿ ಕಂಡುಬರುತ್ತಿದೆ. 2. ಸಿಂಹರಾಶಿ. ಮುಂದಿನ ವರ್ಷದ ಮಾರ್ಚ್ ತಿಂಗಳಿನಿಂದ ಸಿಂಹರಾಶಿ ಜಾತಕದವರಿಗೆ ಅಷ್ಟಮ ಶನಿಯ ಪ್ರಭಾವ ಕಂಡುಬಂದರೂ ಕೂಡ ಮೇ ತಿಂಗಳಿನಿಂದ ನಿಮಗೆ ಗುರುಬಲ ಇರುವುದರಿಂದಾಗಿ ಮಾಡುವಂತಹ ಕೆಲಸಗಳಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳುವಂತಹ ಯೋಗವಿದೆ. ಮಾಡುವಂತಹ ಉದ್ಯೋಗದಲ್ಲಿ ಏಳಿಗೆಯನ್ನು ಕಾಣಲಿದ್ದೀರಿ ಹಾಗೂ ಉನ್ನತ ಸ್ಥಾನವನ್ನು ಯಾವುದೇ ಅನುಮಾನವಿಲ್ಲದೆ ಪಡೆದುಕೊಳ್ಳಲಿದ್ದೀರಿ. ಏಪ್ರಿಲ್ ಮೇ ತಿಂಗಳ ನಂತರದಿಂದ ನೀವು ಕೈ ಹಾಕುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪಾಸಿಟಿವ್ ಫಲಿತಾಂಶವನ್ನು ಪಡೆದುಕೊಳ್ಳುವುದು ನಿಶ್ಚಿತವಾಗಿದೆ. 3. ತುಲಾರಾಶಿ. ಮಾರ್ಚ್ನಲ್ಲಿ ಶನಿ ಬಲ ಹಾಗೂ ಮೇ ತಿಂಗಳಿನಲ್ಲಿ ಗುರುಬಲ ಇರುವುದರಿಂದಾಗಿಯೂ ಕೂಡ ತುಲಾರಾಶಿಯವರು ಹೊಸ ವರ್ಷದಲ್ಲಿ ಉದ್ಯೋಗ ವ್ಯವಹಾರಗಳಲ್ಲಿ ಉತ್ತಮ ಫಲಿತಾಂಶ ಪಡೆದುಕೊಳ್ಳುವುದು ಖಚಿತವಾಗಿದೆ. ಉದ್ಯೋಗದಲ್ಲಿ ಸಾಧನೆ ಮಾಡೋದಕ್ಕೆ ಮೇ ತಿಂಗಳ ನಂತರದ ಸಮಯ ಅತ್ಯಂತ ಪೂರಕವಾಗಿದ್ದು, ಒಂದು ವೇಳೆ ನೀವು ಕೆಲಸ ಇಲ್ಲದೆ ಅಲೆದಾಡುತ್ತಿದ್ದರೆ ನಿಮ್ಮ ನೆಚ್ಚಿನ ಕೆಲಸ ಕೂಡ ದೊರಕಲಿದೆ. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಕೆಲಸಕ್ಕೆ ತಯಾರಿ ನಡೆಸಿಕೊಳ್ಳುತ್ತಿರುವವರಿಗೆ ಮೇ ತಿಂಗಳ ನಂತರ ಸರ್ಕಾರಿ ಕೆಲಸ ದೊರಕುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣುತ್ತಿವೆ. ಗ್ರಹಗತಿಗಳು ಕೂಡ ನಿಮಗೆ ಅನುಕೂಲಕರ ಪರಿಸ್ಥಿತಿಯನ್ನು ಹಿಡಿಯುವ ವರ್ಷ ನಿರ್ಮಾಣ ಮಾಡಿಕೊಡುವುದರಿಂದಾಗಿ ಪ್ರತಿಯೊಂದು ಪರಿಸ್ಥಿತಿಗಳು ಕೂಡ ನಿಮಗೆ ಅನುಕೂಲಕರವಾಗಿರಲಿದೆ ಎನ್ನುವುದರಲ್ಲಿ ಯಾವುದೇ ಅನುಮಾನವಿಲ್ಲ. 4. ಧನುರ್ರಾಶಿ. ಮಾರ್ಚ್ನಿಂದ ಮೇ ತಿಂಗಳವರೆಗೆ ನೀವು ಶನಿಯ ಪೀಡೆಯನ್ನು ಎದುರಿಸಬೇಕಾಗಿ ಬರುತ್ತದೆ. ಹೀಗಾಗಿ ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ನಿಮ್ಮನ್ನು ಕೆಲಸದಲ್ಲಿ ಕಾಡಲಿವೆ. ಆದರೆ ಮೇ ತಿಂಗಳ ನಂತರ ಗುರುಬಲದಿಂದಾಗಿ ಮತ್ತೆ ನಿಮ್ಮ ಪರಿಸ್ಥಿತಿಗಳು ಸರಿಯಾದ ಸ್ಥಿತಿಗೆ ತಲುಪಲಿವೆ ಹಾಗೂ ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸನ್ನು ಸಂಪಾದಿಸಲು ಸಾಧ್ಯವಾಗಲಿದೆ. ಮೇ ತಿಂಗಳವರೆಗೂ ಕೂಡ ನೀವು ಕೆಲಸವನ್ನೇ ಕಳೆದುಕೊಳ್ಳಬಹುದಾದಂತಹ ಸಾಧ್ಯತೆ ಕೂಡ ಇರುತ್ತೆ. ಆದರೆ ಒಮ್ಮೆ ಮೇ ತಿಂಗಳು ಬಂದ ನಂತರ ಕಳೆದುಕೊಂಡಿರುವಂತಹ ಪ್ರತಿಯೊಂದು ಸುಖ ಸಂತೋಷಗಳನ್ನು ಕೂಡ ನೀವು ಮತ್ತೆ ಮರಳಿ ಪಡೆದುಕೊಳ್ಳಲಿದ್ದೀರಿ. 5. ಕುಂಭರಾಶಿ. ಮೀನರಾಶಿಗೆ ಶನಿ ಕಾಲಿಡುತ್ತಿರುವುದರಿಂದಾಗಿ ಕುಂಭರಾಶಿಯ ಜಾತಕದವರಿಗೆ ಈ ಸಂದರ್ಭದಲ್ಲಿ ಸಾಡೆ ಸಾತಿಯ ಕೊನೆಯ ಚರಣ ಪ್ರಾರಂಭವಾಗುತ್ತದೆ. ಈ ಸಮಯದಲ್ಲಿ ಗುರುವಿನ ಆಶೀರ್ವಾದದಿಂದಾಗಿ ಕೂಡ ನೀವು ಮಾಡುವಂತಹ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬಹುದಾಗಿದೆ. ಹೀಗಾಗಿ ಕುಂಭರಾಶಿಯ ಜಾತಕದವರಿಗೆ ಹೊಸ ವರ್ಷದಲ್ಲಿ ಮಾಡುವಂತಹ ಕೆಲಸ ಹಾಗೂ ವ್ಯವಹಾರಗಳಲ್ಲಿ ಉತ್ತಮ ಲಾಭವನ್ನು ಪಡೆದುಕೊಳ್ಳುವಂತಹ ಯೋಗ ಕೂಡ ನಿಶ್ಚಿತವಾಗಿದೆ ಎನ್ನುವುದನ್ನು ಈ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.